ರಾಷ್ಟ್ರೀಯ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, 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 ರಾಷ್ಟ್ರೀಯ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಏ ಏ ಮನೆ ಕಾಣ್ಬೇಕಿಲ್ಲ.
ಇಡೀ ಮಿಡಿತವನ್ನು ನೀವು ಅರ್ಥ ಮಾಡ್ಕೊಳ್ರಿ. ಕುಟುಂಬವಾದ.
होता है, इसके बारे में तो हमारे राष्ट्रीय अध्यक्ष नड्डा जी ने बहुत खूब कहा है, उसको फिर से दोहराना नहीं चाहता, क्योंकि आप सब लोग बड़े धूप में खड़े हो। ऐसे धूप में सिर्फ इसलिए आए हो, हमको कर्नाटक में हिंदुत्व बचाना है, यत्नाळ को बचाना है। ಇಲ್ಲಿ ನಾವೆಲ್ಲ ಯಾಕೆ ಬಂದಿದ್ದೇವೆ? ಕೇವಲ ಬಸನಗೌಡರನ್ನ ಪಾರ್ಟಿಯಿಂದ ಹೊರಗೆ ಹಾಕಿಲ್ಲ ನೀವು, ಹಿಂದೂ ಸಮಾಜವನ್ನ ಅಪಮಾನ ಮಾಡಿದಿರಿ. ಹಿಂದೂ ಸಮಾಜನ ಯಾರು ಎತ್ತಿ ಹಿಡಿಯುವಂತ ಕೆಲಸ ಮಾಡ್ತಿದ್ದ ವ್ಯಕ್ತಿ ಯಾರು ದೇಶದಲ್ಲಿಯೇ? ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಕಾಂಗ್ರೆಸ್ ನಾಯಕರಿಗೆ, ನನಗೇನೋ ಸ್ವಲ್ಪ ಇದ್ರೊಳಗೆ ಬೇರೆ ವಾಸನೆ ಬರ್ಲಿಕ್ಕೆ. ಬಸನಗೌಡರು ಇಷ್ಟೊಂದು ಹಿಂದುತ್ವದ ಪರವಾಗಿ ಮಾತನಾಡ್ತಾರೆ. ಸಾವಿರ ಗೋಗಳನ್ನ ಕಟಕರಿಂದ ರಕ್ಷಣೆ ಮಾಡಿ ಇವತ್ತ ನಮ್ಮ ಗೋಮಾತೆಗಳನ್ನ ರಕ್ಷಣೆ ಮಾಡಿದ್ದಾರೆ. ವಕ್ಫ್ ವಿರುದ್ಧ ಇಡೀ ದೇಶದಲ್ಲಿ ಮೊದಲು ಧ್ವನಿ ಎತ್ತಿದವರು ನಮ್ಮ ನಿಮ್ಮೆಲ್ಲರ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು. ದೇಶದ್ರೋಹಿ ಸಂಘಟನೆಗಳ ವಿರುದ್ಧ ಮೊದಲು ಮಾತನಾಡುವರು. ಯಾರಾದ್ರೂ ಹಿಂದೂ ಕಾರ್ಯಕರ್ತರ ಹತ್ಯೆ ಆದ್ರೆ ಅಥವಾ ಅವ್ರ ಮೇಲೆ ಅಟ್ಯಾಕ್ ಆದ್ರೆ ಅವರಿಗೆ ಹೋಗಿ ಸಾಂತ್ವನ ಹೇಳಿ ಹಣದ ಸಹಾಯ ಮಾಡುವ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್ರು. ಇವರನ್ನ ಯಾಕೆ ಪಾರ್ಟಿ ಅಂತ ತೆಗೆದ್ರು ಯಡಿಯೂರಪ್ಪನವರು? Adjustment. This is called real adjustment Karnataka में चल रहा है ಅಮಿತ್ ಶಾ ಜಿ. ಯತ್ನಾಳ್ರನ್ನ ಏನಾದ್ರೂ ಪಾರ್ಟಿ ತೆಗೆದೇ ಹೋದ್ರೆ ಕಾಂಗ್ರೆಸ್ ಸಹಾಯ ಆಗಂಗಿಲ್ಲ. ಬಿಜೆಪಿಯ ಕೊಳೆ ಕೊನೆ ಮೂಳೆಯನ್ನು ಹೊಡಿತಾ ಇದ್ದಾರೆ ಯಡಿಯೂರಪ್ಪನವರು. ನನ್ನ ಬಿಟ್ರೆ ಬಿಜೆಪಿ ಇಲ್ಲ, ಬಿಜೆಪಿ ಬಿಟ್ರೆ ನಾ ಇಲ್ಲ ಅಂತ ಅವ್ರು ಹೇಳ್ಬೇಕಾಗಿತ್ತು. ನನ್ನ ತೆಗೆದ್ರು ಅಂದ್ರೆ ಕೆಜಿಪಿ ಮಾಡ್ತೀನಿ ಅಂತ ಹೇಳ್ತಾರ ಅವರು. ಇದೆಂತ ನಿಮ್ದು ಪಕ್ಷ ನಿಷ್ಠೆ? ಬಸನಗೌಡರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ಹುಬ್ಳಿಯೊಳಗ, ರಾಮ ಅಂದ್ರ ರಾಷ್ಟ್ರ, ರಾಷ್ಟ್ರ ಅಂದ್ರ ರಾಮ, ರಾಮ ಅಂದ್ರ ಹಿಂದುತ್ವ, ಹಿಂದುತ್ವ ಅಂದ್ರ ರಾಮ. ಎಂತ ಅದ್ಭುತವಾದ ಒಂದು ಸ್ಟೇಟ್ಮೆಂಟ್. ಇವತ್ತು ನಾನು ಹೇಳ್ತೀನಿ, ಬಸನಗೌಡರ ಒಂದು ಸ್ಟೇಟ್ಮೆಂಟ್ ಗೆ ಪೂರಕವಾಗಿ ಹಿಂದುತ್ವ ಅಂದ್ರ ಬಸನಗೌಡರು, ಬಸನಗೌಡರು ಅಂದ್ರ ಹಿಂದುತ್ವ, ಬಸನಗೌಡರು ಅಂದ್ರ ಸಾಮಾನ್ಯ ಹಿಂದೂ ಕಾರ್ಯಕರ್ತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿದೆ. ಬಸನಗೌಡರನ್ನ ಮಾತ್ರ ಉಚ್ಚಾಟನೆ ಮಾಡಿಲ್ಲ. ಕರ್ನಾಟಕದ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಇದೆ ನೋಡ್ರಿ, ಇದನ್ನ ನಾನು ಹೇಳ್ತಾ ಇಲ್ಲ, ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ಕಳೆದ ಕೆಲ ತಿಂಗಳುಗಳ ಹಿಂದೆ ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷ, ಇಂದಿನ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ವಿಜಯೇಂದ್ರ ಅವ್ರು ಹೇಳಿರೋದ, ವಿಜಯೇಂದ್ರ ಕಾಂಗ್ರೆಸ್ಸಿನ ಭಿಕ್ಷೆಯಿಂದ ನೀನು ಇವತ್ತು ವಿಧಾನಸಭೆ ಪ್ರವೇಶ ಮಾಡಿದೀಯಾ. ಅರ್ಥ ಏನು? ಕಾಂಗ್ರೆಸ್ ಏನಾದ್ರೂ ಶಿಕಾರಿಪುರದಲ್ಲಿ ನಾಗರಾಜ್ ಗೌಡ ಅನ್ನೋರಿಗೆ ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ನೀನು ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಡಿ ಕೆ ಶಿವಕುಮಾರ್ ಅವರ ಮಾತಿಗೆ ಮಾನ್ಯ ವಿಜಯೇಂದ್ರ ಅವರೇ, ಇಲ್ಲಿವರೆಗೆ ನೀವು ಉತ್ತರ ಕೊಟ್ಟಿಲ್ಲ. ಯಾಕೆ? ಅಡ್ಜಸ್ಟ್ಮೆಂಟ್ ಅಂದ್ರೆ ಅವ್ರು ಹೇಳಿರೋದು ನಿಜ ಅದಲ್ಲ, ಕೊಡಬೇಕಾಗಿತ್ತಲ್ಲ. ಬಸನಗೌಡರು ನಿನ್ನೆ ಆ ಮಾತನ್ನು ಪೂರಕವಾಗಿ ಇಟ್ಕೊಂಡು ಹೇಳಿದ್ದಾರೆ, ನನ್ನ ರಾಜೀನಾಮೆಯನ್ನು ಕೆಲವು ವಿಜಯೇಂದ್ರ ಚೇಲಾಗಳು ಕೇಳ್ತಾ ಇದ್ದಾವೆ, ಆ ಚೇಲಾಗಳ ಮುಖಾಂತರ ಮಾತನಾಡಿಸ್ಬೇಡ ವಿಜಯೇಂದ್ರ, ನಿನಗೆ ತಮ್ಮ ತಾಕತ್ತಿದ್ರೆ ನೇರವಾಗಿ ನನ್ನ ಜೋಡಿ ಮಾತಾಡತ್ತೆ ಕೊಡ್ಲಕ್ ತಯಾರಿದ್ದೀನಿ. ಯತ್ನಾಳ್ ಅವ್ರು ಹೇಳ್ತಾರೆ, ಪೈಲಾ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀ ಯಾರೀಶ್ ಬಂದಿನತ್ತ, ನೀನು ರಾಜೀನಾಮೆ ಕೊಡು, ನಾನು ರಾಜೀನಾಮೆ ಕೊಡ್ತೀನಿ, ಹಿಂದುತ್ವದ ಮತಗಳಿಂದ ಜನ ನನ್ನನ್ನು ಆರಿಸ್ತಾರ ಅಂತ ಹೇಳಿದ್ರು. ಆ ತಾಕತ್ತಿದೆ ರಾಜ್ಯಾಧ್ಯಕ್ಷರೇ ನಿಮಗೆ. ಇದನ್ನ ಕರ್ನಾಟಕ ಜನತೆ ಇವತ್ತು ಕೇಳ್ತಾ ಇದ್ದಾರೆ ನೋಡ್ರಿ. ಇವತ್ತು ಬಹಳ ನೋವಾಗ್ತಾ ಇದೆ. ದೇಶದಲ್ಲಿಯೇ ನಮ್ಮ ಮಠ ಮಂದಿರಗಳು, ಸಾಕಷ್ಟು ಜನ ರೈತರು ಇಲ್ಲಿ ಬಂದಿದ್ದೀರಿ. ನಮ್ಮ ಪಹಣಿಯಲ್ಲಿ ವಕಫ್ ಸುನ್ನಿ ಅಂತ ಬರ್ತಾ ಇತ್ತು. ಕೇವಲ ವಿಜಯಪುರದಲ್ಲಿಯೇ ಅಂದಾಜು ಹದಿನೈದು ಸಾವಿರ ಎಕರೆ ವಕಫಿಗೆ ಪರಿವರ್ತನೆ ಆಗಿತ್ತು. ಕರ್ನಾಟಕದಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಎಕರೆ ರೈತರ ಮಠ ಮಂದಿರಗಳ ಜಮೀನನ್ನು ಕೆಲ ಜಿಹಾದಿ ವಕಫಿನ ನಾಯಕರು ಲೂಟಿ ಮಾಡ್ತಾ ಇದ್ರು. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಯಾರಾದ್ರೂ ಒಬ್ಬ ರಾಜಕಾರಣಿ ಬೀದಿಗಳಲ್ಲಿ ಹೋರಾಟ ಮಾಡಿದ್ರೇನಪ್ಪ? ರೈತರಿಗೆ, ಮಠ ಮಂದಿರಗಳಿಗೆ, ಜನಸಾಮಾನ್ಯರಿಗೆ, ನನ್ನ ಬಾಂಧವರಿಗೆ ಅನ್ಯಾಯ ಆಗ್ಲಿಕ್ಕತ್ತದ ಅಂತ ಹೇಳಿ ವಕಫ್ ಟ್ರಿಬ್ಯುನಲ್ ವಿರುದ್ಧ, ವಕಫ್ ಬೋರ್ಡ್ ವಿರುದ್ಧ ಮೊದಲ ದನಿ ಎತ್ತಿದ್ದೆ ಬಸನಗೌಡ ಪಾಟೀಲ್ ಯತ್ನಾಳ್ರು. ಅಷ್ಟೇ ಅಲ್ಲ, ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡ್ತಾರೆ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಮೂರು ದಿನ ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡ್ತಾರ. ಇಲ್ಲಿದ್ದಂತ ಪ್ರಭುಗೌಡರು, ನಾಗರಾಳ್ ಹುಲಿಯವರು, ಕುಂಬಾರ ಅವರು, ರುದ್ರಗೌಡರು, ಇಲ್ಲಿ ವೇದಿಕೆ ಮೇಲಿದ್ದಂತ ಎಲ್ಲ ಮುಖಂಡರು, ಅನೇಕ ನಮ್ಮ ಜಿಲ್ಲೆಯ ರೈತಾಪಿ ವರ್ಗ, ತಾವು ಹಿಂದೂ ಸಂಘಟನೆಗಳು ಬಂದ ಧರಣಿಗೆ ಬೆಂಬಲ ಕೊಡ್ತೀರಿ. ಮೂರು ದಿನಗಳ ಅಹೋರಾತ್ರಿಯ ಧರಣಿಯ ನಂತರ ಬಸನಗೌಡರು ಮಾತ್ರ ಮಾಡಲಿಲ್ಲ ಧರಣಿ. ಇವತ್ತು ನಾವು ನೀವೆಲ್ಲ ಹೆಮ್ಮೆ ಪಡಬೇಕು. ಕೇಂದ್ರ ಸಚಿವೆ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಬಂದು ಬಸನಗೌಡರ ವಕಫ್ ವಿರುದ್ಧ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಕೊಡ್ತಾರೆ. ಹಾಗಿದ್ರೆ ರಾಷ್ಟ್ರೀಯ ನಾಯಕರ ಗಮನ ಸೆಳೀತಲ್ಲ. ಅಷ್ಟೇ ಆಗ್ಲಿಲ್ಲ, ನವೆಂಬರ್ ಏಳನೇ ತಾರೀಕಿಗೆ ಈ ಹೋರಾಟದ ತೀವ್ರತೆ ಎಷ್ಟಿತ್ತಪ್ಪ ಅಂದ್ರೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿರ್ತಾರೆ ಕೇಂದ್ರದಾಗ. ಸರ್ವ ಪಕ್ಷಗಳ ಮುಖಂಡರನ್ನು ತಗೊಂಡು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿರ್ತಾರೆ. ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರಾದಂತ ಜಗದಂಬಿಕಾ ಪಾಲ್ ಅವರು, ಅದರ ಸದಸ್ಯರಾದಂತ ತೇಜಸ್ವಿ ಸೂರ್ಯ ಅವರು ಈ ಹೋರಾಟದ ತೀವ್ರತೆ ನೋಡಿ ವಿಜಯಪುರದ ಹೋರಾಟದ ಸ್ಥಳಕ್ಕೆ ಬರ್ತಾರೆ.
ಇದು ಬಸನಗೌಡ ಪಾಟೀಲ್ ಯತ್ನಾಳರ ತಾಕತ್ತು, ಇದು ಸಮಸ್ತ ಹಿಂದುತ್ವದ ತಾಕತ್ತು. ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನ್ ಗೊತ್ತಾ ನಿಮ್ಗೆ ವಕ್ಫ್ ಇಷ್ಟು ಬಿಸಿಲಲ್ಲಿ ನಾವು ಮಾತನಾಡ್ತಾ ಇದ್ದೇವೆ, ನಾವೆಲ್ಲ ಕೇಳ್ತಾ ಇದ್ದೀರಿ ಅಂದ್ರೆ ಹತ್ತೊಂಬತ್ ನೂರ ಹದಿಮೂರರಲ್ಲಿ ಮೊದಲ ಬಾರಿ ಭಾರತದಲ್ಲಿ ವಕ್ಫ್ ಪ್ರಾರಂಭ ಆಗ್ತದ. ಎಷ್ಟು? Nineteen thirteen. ಮುಂದೆ ಹತ್ತೊಂಬತ್ ನೂರ ಐವತ್ನಾಲ್ಕರಾಗ ಏನು ಪಾಕಿಸ್ತಾನ ಮಾಡಿಕೊಟ್ಟಲ್ಲ ಮಹಾನ್ ನೆಹರು ಲೋಕಸಭೆಯಲ್ಲಿ ವಕ್ಫ್ ಬಿಲ್ ಪಾಸ್ ಮಾಡ್ತಾರ ಹತ್ತೊಂಬತ್ ನೂರ ಐವತ್ನಾಲ್ಕರಾಗ. ಹತ್ತೊಂಬತ್ ನೂರ ತೊಂಬತ್ತೈದರೊಳಗ ಕಾಂಗ್ರೆಸ್ ನೇತೃತ್ವದ ಪಿ ವಿ ನರಸಿಂಹರಾವ್ ಸರ್ಕಾರ ವಕ್ಫ್ ಕಾಯ್ದೆಗೆ ಹೆಚ್ಚಿನ ಬಲವನ್ನು ನೀಡುತ್ತದೆ ತೊಂಬತ್ತೈದರಾಗ. ಅದಕ್ಕಿಂತ ದುರ್ದೈವ ಏನಪ್ಪಾ ಅಂದ್ರ ಮತ್ತೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿ ಆದಂತ ಸಂದರ್ಭದಲ್ಲಿ ಸೆಕ್ಷನ್ ಫಾರ್ಟಿಯನ್ನು ಸಂಪೂರ್ಣವಾಗಿ ಮುಸಲ್ಮಾನರಿಗೋಸ್ಕರ ಇವತ್ತು ಲಾಗು ಮಾಡಿಬಿಡ್ತಾರೆ. ಏನ್ ಸೆಕ್ಷನ್ ಫಾರ್ಟಿ? ಯಾರಾದ್ರೂ ಒಬ್ಬ ಬಂದು ವಕ್ಫ್ ಬೋರ್ಡ್ದವ ಮುಸಲ್ಮಾನ್ ಬಂದು ಬಂದು ಈ ಜಮೀನ್ ನಂದು ಅನಿಸ್ತು ಅಂತಂದ್ರೆ ಅದು ಅವಂದೇ ಅಂತ. ಅಬ್ಬಾ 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 ಅಬ್ಬಾ. वक्फ बाय यूजर, अगर उसको लगे कि ये जमीन मेरा है तो वक्फा जमीन तुम्हारा बाप का राज है क्या? ಅದನ್ನ ಕೇಳುವಂತ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್. ಇವತ್ತು ಬಸನಗೌಡರು ಮಾಡಿದಂತ ಹೋರಾಟದ ಪರವಾಗಿ ಆ ಸೆಕ್ಷನ್ ಫಾರ್ಟಿಯನ್ನು ಚಾಲೆಂಜ್ ಮಾಡುವಂತ ಅವಕಾಶ ಇವತ್ತು ಕೋರ್ಟ್ ಹೋಗುವಂತ ಅವಕಾಶ ನರೇಂದ್ರ ಮೋದಿ ಅವರು ನಮಗೆ ತಂದು ಕೊಟ್ಟರು. ಜಿಲ್ಲಾಧಿಕಾರಿಗಳಿಗೆ ಹೆಚ್ಚಿನ ಅವಕಾಶವನ್ನು ಕೊಟ್ಟರು. ಪ್ರತಿ ಐದು ವರ್ಷಕ್ಕೊಮ್ಮೆ ವಕ್ಫ್ ಆಸ್ತಿಯನ್ನು ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರು. ಇನ್ನೊಂದು ಅಚ್ಚರಿ ಗೊತ್ತಾ ನಿಮಗೆ? ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಅನ್ವರ್ ಮನ್ನಿಪಾಡಿ ಅವರು ಅಲ್ಪಸಂಖ್ಯಾತ ಮೈನಾರಿಟಿ ಕಮಿಷನ್ ಅಧ್ಯಕ್ಷರಾಗಿದ್ರು ಅವರು. ಅವರು ನಮ್ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಕೊಡ್ತಾರೆ, ಕರ್ನಾಟಕನ್ಯಾಗ ಇಪ್ಪತ್ತೊಂಬತ್ತು ಸಾವಿರ ಎಕರೆ ಕುಳುಂ ಮಾಡ್ಯಾರ, ಲ್ಯಾಂಡ್ ಜಿಹಾದ್ ನಡೀತಾ ಇದೆ, ಅಲ್ಲಿ ಒಳಗಡೆ ರೌಡಿಗಳು ಕೂತಿದ್ದಾರೆ ವಕ್ಫ್ ಬೋರ್ಡ್ನ್ಯಾಗ, ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ಲೂಟಿ ಮಾಡಿದಾರ ಅಂತ ಹೇಳಿ ವರದಿ ಕೊಡ್ತಾರ. ಯಾರು? ಅನ್ವರ್ ಮನ್ನಿಪಾಡಿ ಅವರು. ಅವಾಗ ನಮ್ಮ ಸದಾನಂದ ಗೌಡ್ರಿಗೆ ಹೋಗಿ ಆ ಫೈಲ್ ಕೊಡ್ತಾರ ಅವ್ರು. ಅವಾಗ ಮುಖ್ಯಮಂತ್ರಿ ಇದ್ರು, ಇವತ್ತು ಬಹಳ ಕಿಸದ ಕಿಸದ ಮಾತಾಡ್ತಾರ ಅವರು. ಆ ಸದಾನಂದ ಗೌಡರಿಗೆ ರಾಷ್ಟ್ರ ಭಕ್ತರ ಪರವಾಗಿ ಕೇಳ್ತೀನಿ ನಾನು, ನಿಮ್ಮ ಕೈಯಾಗ ತಂದ ಅನ್ವರ್ ಮನ್ನಿಪಾಡಿ ಅವರು ಮಾಹಿತಿ ಕೊಟ್ರಲ್ಲ, ಸದಾನಂದ ಗೌಡ್ರ ಸಿಬಿಐ ಯಾಕೆ ಕೊಡ್ಲಿಲ್ಲ? ಅವ್ರ ಪಕ್ಕದಲ್ಲಿ I A S ಅಧಿಕಾರಿಗಳಿದ್ರಂತ. ಅನ್ವರ್ ಮನ್ನಿಪಾಡಿ ಕೊಟ್ಟಂತ ರಿಪೋರ್ಟ್ ಅನ್ನು I A S ಅಧಿಕಾರಿಗಳಿಗೆ ಯಾಕೆ ಕೊಡ್ತಾರ ಸದಾನಂದ ಗೌಡರು? ಅವಾಗ ಅನ್ವರ್ ಮನ್ನಿಪಾಡಿ ಹೇಳ್ತಾರಂತ, ಆ ಅಧಿಕಾರಿನೂ ವಕ್ಫ್ ಜಮೀನ್ ಲೂಟಿ ಮಾಡ್ಯಾನ್ರಿ, ಅವ್ನ ಕೈಯಾಗ ಯಾಕೆ ಕೊಟ್ರಿ ಅಂತ ಕೇಳ್ತಾರ.